ನವೀನ್ ಕುಮಾರ್ ಹೇಳ್ಬಿಟ್ಟು ಸರ್ ಚಿಕ್ಕನಕಹಳ್ಳಿ ತಾಲೂಕು ಚಿಕ್ಕನಾಕಹಳ್ಳಿಯ ತಾಲೂಕು ಅಧ್ಯಕ್ಷರು ನಾವು ನಾವು ಏನಂದರೆ ಮುಷ್ಕರ ಅಧಿಕಾರಿಗಳು ಸಂಘದಿಂದ ಒಂದು ಮುಷ್ಕರ ಮಾಡ್ತಾಯಿದ್ವಿ ರಾಜ್ಯಾದ್ಯಂತ ಇದು ಮಾಡ್ತಾ ಇರೋದ್ರಿಂದ ನಮ್ಮ ಮೂಲಭೂತ ಸೌಕರ್ಯ ಆದಂಥ ಗ್ರಾಮಾಡಳಿತ ಹುದ್ದೆ ತಾಂತ್ರಿಕ ಹುದ್ದೆ ಮಾಡಬೇಕು ಅಂತೇಳ್ಬಿಟ್ಟು ಮತ್ತು ಆಫೀಸು ಈ ಹಿಂದೆ ಆಲೆ ಒಂದು ಹಂತದಲ್ಲಿ ಮಾಡಿದ್ವು ಅದು ಏನು ಬಗೆಹಾರ್ದಿಲ್ಲ ಆ ಅದಕ್ಕೋಸ್ಕರ ಈಗ ನಾವೇನು ಎರಡನೇ ಹಂತದ ಮಾಡ್ತಾಯಿದ್ದೀವಿ ಇದು ಅನಿರ್ದಾಷ್ಟಾವಧಿ ಮುಷ್ಕರ ಆಗಿರೋದ್ರಿಂದ ನಾವು ಈ ಬೇಡಿಕೆಗಳು ಈ ಸರ್ಕಾರದಿಂದ ಈರೈಸಿದ್ರೆ ನಾವು ಇಲ್ಲಿಂದ ಎದ್ದಾಡೋದು ಅಲ್ಲಿವರೆಗೂ ನಾವು ಈ ಬೇಡಿಕೆ ಇರೋವರೆಗೂ ಎದ್ದಾಡೋದಿಲ್ಲ ಈ ಮುಷ್ಕರ ನಮಗೆ ನಮ್ಮ ಮೂಲಭೂತ ಸೌಕರ್ಯ ಆದಂಥ ಇವಾಗ ಏನು ಆ್ಯಪ್ಗಳು ಕೊಟ್ಟಿದ್ದಾರೆ ಮೊಬೈಲ್ ಇಲ್ಲ ಲ್ಯಾಪ್ಟಾಪ್ಗಳು ಅಥವಾ ಏನಾದರೂ ಅದಕ್ಕೆ ಕೊಟ್ಟರೆ ಮಾಡ್ತೀವಿ ಇಲ್ಲಾಂದರೆ ಮಾಡೋದಿಲ್ಲ ಸರ್ ಕೆಲಸ ಮಾಡೋದಿಲ್ಲ ಅಂತಲೇ ಸ್ಥಗಿತ ಮಾಡಿದ್ದೀವಿ ನಾವು ಸ್ವಂತ ಸ್ವತಃ ನಾವು ಈ ಎಲ್ಲ ಹಾಕೊಂಡು ರಜಾ ಮಾಡ್ಕೊಂಡಿದ್ದೀವಿ ಇಷ್ಟು ನಾವು ಅದಕ್ಕೋಸ್ಕರ ನಾವು ಮಾಡ್ತಾ ಇದೀವಿ ಸರ್ ಸ್ಟೈಕ್ ಮಾಡಿದ್ರು ಮಾಡಿದ್ದು ಸರ್ ಒಂದನೇ ಹಂತ ಮಾಡಿದ್ದು ಬಗೆಹರಿಸ್ತೀವಿ ಅಂತ ಹೇಳಿದರು ಸರ್ಕಾರದಲ್ಲಿ ನಮ್ಗೆ ಯಾವುದು ಅದರದ್ದು ಬಗ್ಗೆ ಏನು ಆದೇಶಗಳು ಬಂದಿಲ್ಲ ಹಂಗಾಗಿ ಮತ್ತೆ ಎರಡನೇ ಹಂತದಲ್ಲಿ ಮಾಡ್ತಾ ಇದೀವಿ ಸರ್ ನಾನು ಚಿಕ್ಕನಾಯಕನಡಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಇದು ಎರಡನೇದು ಮುಷ್ಕರ ನಮ್ಮದು ನಮಗೆ ಇನ್ನೇನಕ್ಕೆ ಮಾಡ್ತಾ ಇದ್ದೀವಿ ಅಂತಂದರೆ ನಾವು ನಮ್ಗೆ ಮೂಲಭೂತ ಸೌಕರ್ಯಗಳನ್ನೂ ಒದಗಿಸ್ತಾ ಇಲ್ಲ ಕೆಲಸ ಮಾಡಿ ಕೆಲಸ ಮಾಡಿ ಕೆಲಸ ಮಾಡಿ ಅಂತ ಹೇಳ್ತಾರೆ ಬಟ್ ನಮ್ಗೆ ಯಾವುದೇ ಅಂತ ಒಂದು ಒಂದು ಕಚೇರಿ ಇಲ್ಲ ಒಂದು ಟೇಬಲ್ ಇಲ್ಲ ಒಂದು ಚೇರ್ ಇಲ್ಲ ಇದೇ ರೀತಿನ ಹಿಂಗೆ ಕೆಲಸ ಮಾಡ್ಕೊತ ಹೋದರೆ ನಮಗೂ ಒಂದು ಕುಟುಂಬ ಇದೆ ಆ ಕುಟುಂಬ ನೋಡ್ಕೊಳೋಕ್ಕೂ ಆಗ್ತಾಯಿಲ್ಲ ಬರೀ ಕೆಲಸ ಮಾಡೋದೇ ಇದೆ ಈಗೆಲ್ಲ ನೀವೆಲ್ಲ ನೋಡ್ದಂಗೆ ಎಲೆಕ್ಷನ್ ಬಂತು ಅಂತಂದರೆ ಹಗಲು ರಾತ್ರಿ ಕೆಲಸ ಮಾಡ್ತಾಯಿದ್ದೀವಿ ಯಾರು ಅದಕ್ಕೆ ಜವಾಬ್ದಾರಿ ಏನಾದರೂ ಸಮಸ್ಯೆ ಆಯಿತು ಅಂದರೆ ನಮಗೆ ಬೇಕಾಗಿರುವಂಥ ಮೂಲಭೂತ ಸೌಕರ್ಯಗಳನ್ನ ನಮಗೆ ಕೊಟ್ಟಿದ್ದೇ ಆದರೆ ನಾವು ಚೆನ್ನಾಗಿ ಕೆಲಸ ಮಾಡ್ತೀವಿ ಒಂದು ಲ್ಯಾಪ್ಟಾಪ್ ಇಲ್ಲ ಒಂದು ಮೊಬೈಲ್ ಇಲ್ಲ ಈಗ ನಮ್ಮ ಅಧ್ಯಕ್ಷ ಹೇಳ್ದಂಗೆ ನಮಗೆ ನಮ್ಮದೇ ಮೊಬೈಲು ನಮ್ಮದೇ ಡಾಟಾ ಪ್ರತಿಯೊಂದು ನಮ್ಮದೇ ಎಲ್ಲದೂ ನಮಗೆ ನಮ್ಮಗಳ ಕೈಯಿಂದಲೇ ಖರ್ಚಾಗ್ತಾಯಿದೆ ಅದಕ್ಕೆ ನಾವು ಹೇಳೋದಿಷ್ಟೇ ನಾವು ಮೂಲಭೂತ ಸೌಕರ್ಯ ಕೊಡಿ ಕೆಲಸ ತಗೊಳ್ಳಿ ನಾವು ಕೆಲಸ ಮಾಡ್ತೀವಿ ಅದನ್ನ ಬಿಟ್ಟು ಬರೀ ಕೆಲಸ ಮಾಡಿ ಕೆಲಸ ಮಾಡಿ ಅಂತ ಹೋದರೆ ನಾವು ನಮಗೂ ಆರೋಗ್ಯ ಪರಿಸ್ಥಿತಿನೂ ಇದೆ ಎಲ್ಲ ಸಮಸ್ಯೆಗಳು ತುಂಬ ಇದೆ ಅವನ್ನೆಲ್ಲ ಬಗೆಹರಿಸ್ತಾ ಬಗೆಹರಿಸ್ಕೊಟ್ರೆ ನಾವು ಖುಷಿಯಾಗಿ ಕೆಲಸ ಮಾಡ್ತೀವಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ನಾನು ನಮ್ಮ ಹೆಸರು ಮರುಸ್ತೀನೋ ಅಂತ ತಾಲೂಕು ಸಂಘದ ಉಪಾಧ್ಯಕ್ಷರು ಏನು ಇನ್ನೊಂದು ಸರಿ ಕಳೆದ ಬಾರಿ ಮುಷ್ಕರ ಮಾಡಿದಾಗೆ ಸಚಿವರು ನಿಮ್ಮ ಸಮಸ್ಯೆಗಳನ್ನ ಹಂತ ಹಂತವಾಗಿ ಬಗೆಹರಿಸ್ ಅಂತ ಹೇಳಿದರು ಆ ಸಮಸ್ಯೆಗಳಲ್ಲಿ ರಜೆ ದಿನದಲ್ಲಿ ಕರೆದ್ಬಿಟ್ರೆ ಇನ್ಯಾವುದೇ ಸಮಸ್ಯೆಗಳನ್ನ ಇವರು ಬಗೆಹರಿಸಲಿಲ್ಲ ಸುಮ್ಮನೆ ಏನಾಯಿತು ಕಣ್ಣಿಗೆ ವರ್ಷ ಕೆಲಸ ಮಾಡಿದರು ಅದನ್ನ ಬಿಟ್ಟು ಇನ್ನೇನು ಕೆಲಸ ಮಾಡಲಿಲ್ಲ ನಾವು ನಾಲ್ಕು ತಿಂಗಳು ಟೈಮ್ ಕೊಟ್ವಿ ನಾಲ್ಕು ತಿಂಗಳಲ್ಲಿ ಕೂಣ ಯಾವುದೇ ರೀತಿಯ ನಮಗೆ ಉತ್ತಮವಾದ ಬೆಳವಣಿಗೆ ಕಾಣಲಿಲ್ಲ ಹಂಗಾಗಿಬಿಟ್ಟು ನಾವು ಈಗ ಈ ಎರಡನೇ ಹಂತದ ಮುಷ್ಕರವನ್ನು ನಂಬ್ಕೊಂಡಿದ್ದೀವಿ ಇವರು ಸ್ಪಂದನೆ ಕೊಡದೆ ಸುಮ್ಮನೆ ಮತ್ತೆ ಇದು ಈಗ ಈಗಲೂ ಕೂಡ ಏನಾರು ಒ ಕಣ್ಣು ವರ್ಷ ಕೆಲಸ ಮಾಡಿದರೆ ಇದಕ್ಕೆ ನಾವು ಯಾವುದೇ ಕಾರಣಕ್ಕೂ ಇದು ಮಾಡೋದಿಲ್ಲ ನಾವು ಮುಷ್ಕರ ಅಂತ ಕಂಟಿನ್ಯೂ ಮಾಡೇ ಮಾಡ್ತೀವಿ ಅವರು ಈ ಸಾರಿ ಏನು ನಾವೇನು ಬೇಡಿಕೆಗಳು ನಾವೇನು ಬೇರೆ ಏನು ಬೇಡಿಕೆಗಳು ಕೇಳ್ತಾಯಿಲ್ಲ ನಮಗೆ ಮೂಲಭೂತ ಸೌಕರ್ಯಗಳಿಗೆ ಏನು ಬೇಕೋ ಅದೇ ಬೇಡಿಕೆಗಳು ಇಕ್ಕಿದೀವಿ ಮತ್ತು ಅದನ್ನ ಈ ಸಾರಿ ಬಗೆಹರಿಸಿದ್ರೆ ನಾವು ಮುಷ್ಕರ ಹಿಂದಕ್ಕೆ ತಾಳ್ತೀವಿ ಇಲ್ಲಾದ್ರೆ ಯಾವುದೇ ಕಾರಣಕ್ಕೂ ಮುಷ್ಕರನ್ನ ಹಿಂದಕ್ಕೆ ತಾಣೋದಿಲ್ಲ ಸರ್ ಕಪ್ಪು ಪಟ್ಟಿ ಕಟ್ಟಿ ಮುಷ್ಕರ ಮಾಡ್ತಾ ಇದ್ದೀರಾ ಹಾಂ ಸರ್ ಹಿನ್ನೆಲೆ ಏನು ಅಂತ ಅಂದರೆ ಎಲ್ಲ ರಾಜ್ಯಾದ್ಯಂತ ತರ ಮಾಡ್ತಾ ಇದ್ದಾರೆ ರಾಜ್ಯಾದ್ಯಂತ ಎಷ್ಟು ತಾಲೂಕುಗಳ ಸಹ ಎಲ್ಲ ತಾಲ್ಲೂಕುಗಳಲ್ಲೂ ಇವತ್ತು ಇದೆ ಇಲ್ಲಿ ಇವತ್ತು ಇವತ್ತು ಸ್ಟಾರ್ಟ್ ಮಾಡಿದ್ದಾರೆ ಸಂಸ್ಕಾರನ ಇದೇ ರೀತಿಯೇ ಸ್ಟಾರ್ಟ್ ಮಾಡಿದ್ದಾರೆ ಎಲ್ಲ ಕಡೆನೂ ಹಾಗೆ ಬಿಟ್ಟು ನಮ್ಮ ತಾಲೂಕಲ್ಲಿ ಕೂಡ ಇದೇ ರೀತಿ ಮುಂದುವರ್ಸ್ತಾ ಇದಾವೆ ಇಲ್ಲ ಸರ್ ಇವ್ ಬರೆಯವ್ರ ಕಣ್ಣಿಗೆ ಕಣ್ಣಿಗೆ ಅದೇನೋ ವರ್ಷ ಕೆಲಸ ಅಂತ ಆ ರೀತಿ ಇದು ಮಾಡ್ತಾ ಇದ್ದಾರೆ ಇವರು ಸುಮ್ಮನೆ ಹೇಳಿಕೆ ಹೇಳಿಕೆ ಹೇಳ್ತಾ ಇದಾರೆ ಅಷ್ಟೇ ಎಲ್ಲ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೀವಂತ ಸಮಸ್ಯೆಗಳು ಬಗೆಹರಿತಾ ಇಲ್ಲ ಈ ಸರಿ ಸಮಸ್ಯೆ ಬಗೆಹರಿ ಬಗೆಹರೆಯವರೆಗೂ ನಾವು ಇದರದಿಲ್ಲ ಮೇಲೆ

ನಾವು ರೈತ್ರು ಎಲ್ಲಿಂದ ಹೊಂಚ್ಕೊಂಬಿರಬೇಕು ಚಾರ್ಜ್ ಆಗಲಿ ಇನ್ನೊಂದಾಗಲಿ ದುಡ್ಡಾಗಲಿ ಅವ್ರಿಗೆ ವರ್ಷ ಹೊತ್ತು ಕಲ್ಲ ತಾಲುಕಪ್ಪಸ ಕೇಳಿಸಿದ್ದೆ ಅಲ್ವಾ ರೈತರು ಪ್ರಾಬ್ಲಮ್ ಅಂತ ಬಂದಾಗ ಇನ್ ಮೂರು ತಿಂಗ್ಳು ಒಂದು ಅವಧಿ ಆ ಅವಧಿಯೊಳಗ ಅವ್ರು ರೈತರು ಆ ಟೈಮಿಗೆ ಮಾತ್ರ ರೈತರು ಬಂದೇ ಬರ್ತಾರೆ ಅಲ್ವಾ ಅದನ್ನ ಬಗೆಹರ್ಸೋದು ಅಲ್ವಾ ಅದು ಬಿಟ್ಬಿಟ್ಟು ನಾವು ಬಂದು ಬಂದು ಹೋಗ್ತಾ ಇದ್ರೆ ಈಗ ರೈತರು ಪ್ರಾಬ್ಲಮ್ ಯಾರು ಬಗೆಹರ್ಸ್ತಾರೆ ಹ್ಞೂ ಈ ಅಧಿಕಾರಿಗಳನ್ನ ಸೈಕ್ ಮಾಡಿದ್ರೆ ಯಾರು ಬಗೆಹರ್ಸ್ತಾರೆ ಅದನ್ನ ಅವ್ರ ಮೇಲ್ ಅಧಿಕಾರಿಗಳನ್ನ ಕೇಳಬೇಕು ನಾವು ಮಾಡಕ್ ಆಗ್ತದೆ ನಮಗೆ ಗೊತ್ತಿರ್ತಾರೆ ಅವ್ರ ಕಾನೂನು ಎಲ್ಲ ಅವ್ರ ಏನ್ ಬೇಡಿಕೆ ಐತಾ ಏನ್ ಬೇಕೋ ಅದನ್ನ ಕೇಳೋದು ಮೇಲ್ ಅಧಿಕಾರಿ ಅವ್ರು ಕೇಳ್ಕೊಬೋದ್ ಬಿಟ್ರೆ ಅದು ನಾವು ಏನು ಹೇಳಕ್ ಆಗಲ್ಲ ಯಾವ ನಿಮ್ದು ನಮ್ ಖಾತೆ ಕಳ್ ಸರ್ ಏನಕ್ಕೆ ಬಂದಿರಣ್ಣ ಸರ್ ಅವ್ರು ಖಾತೆ ಕೊಟ್ಟಿದ್ದು ಖಾತೆ ಕೊಟ್ಟಿದ್ರಾ ಕುಮಾರೇ ಅಂದ್ರ ಯಾವ್ರು ಗೋಪಾಲ್ಪುರ ಏನಕ್ಕೆ ಬಂದಿದ್ರಾ ಅದೇ ಕೆಲಸ ಮಾಡಿಸಿಕೇನೇನವ ಹೌದಾ ಖಾತೆ ಪಾಣಿ ಎಲ್ಲ ಮಾಡಿದ್ರು ಮಾಡ್ತಾರಲ್ಲ ಏನನ್ಸುತ್ತೆ ಒಳ್ಳೇದೇ ಅದು ಹೌದಾ ಅವ್ರಿಗೆ ತೊಂದ್ರೆ ಆದ್ರೆ ನಿಮಗೆ ಇದಾಗುತ್ತೆ ಅಂತ ಹೇಳ್ತೀರಾ ಅವ್ರಿಗೆ ಕೆಲಸ ಅವ್ರು ಬೇಕಾಗಿರೋ ಒದಗಿಸ್ಕೊಟ್ರೆ ಅವ್ರು ನಮಗೆ ಕೆಲಸ ಮಾಡ್ಕೊಡ್ತಾರೆ ಅಂತೀರಾ ಎಂಬತ್ತಾಕರಿಂದ ಐವತ್ತು ಕೆ ಜಿ ಬಂದೆ ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್ ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡಿದೆ ಹೆಲ್ದಿನೂ ಅದೇ ನೀವು ಸಣ್ಣ ಆಗಬೇಕಾ ಹೆಲ್ದಿ ಆಗಬೇಕಾ ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ ಹೇ ಸಣ್ಣ ಆಗೋದಿಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಖಂಡಿತ ಇಲ್ಲ ಯಾಕಂದರೆ ಇದು ಕೆಮಿಕಲ್ ಫ್ರೀ ಸಣ್ಣ ಆಗಬೇಕು ಅಂದರೆ ಜೀನಿಸ್ಲಿಮ್ ಯೂಸ್ ಮಾಡಿ ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ